ನಮಸ್ಕಾರ ವೀಕ್ಷಕರೇ, ಇಂದು ನಾವೊಂದು ವಿಶೇಷವಾದ ವ್ಯಕ್ತಿಯನ್ನ ಪರಿಚಯ ಮಾಡ್ಕೊಡ್ತಿದ್ವಿ. ಇವರು ಹಲವಾರು ನಾಟಕಗಳನ್ನು ಮಾಡಿದ್ದಾರೆ, ನಾಟಕದ ನಿರ್ದೇಶನವನ್ನು ಮಾಡಿದ್ದಾರೆ. ಜೊತೆಗೆ ನೀನಾಸಂದಲ್ಲಿ 1 ವರ್ಷಗಳ ಕಾಲ ಒಂದು ತರಬೇತಿಯನ್ನು, ಪದವಿಯನ್ನು ಪಡೆದಿರ್ತಾರೆ. ಜೊತೆಗೆ ಅವರು ನೀನಾಸಂಗಳ ಯಾವ ರೀತಿ ಅನುಭವ ಏನಿದೆ, ಆಮೇಲೆ ಒಡ್ಡೋಲಗವನ್ನು ಕಟ್ಟಿ ಬೆಳೆಸಿದಂತ ಒಂದು ಕೀರ್ತಿ ಇವ್ರಿಗೆ ಸಲ್ಲುವಂತದೆ. ಬನ್ನಿ, ಅವರ ಮಾತಾಡ್ಸೋಣ. ಅವ್ರಿಗೆ ನೀನಾಸಂನ ಜೊತೆ ಯಾವ ರೀತಿ ಅವರ ಅಭಿನಯವನ್ನು ಕಲಿತಾರೆ, ಜೊತೆಗೆ ಅದನ್ನ ಯಾವ ರೀತಿ ಮುಂದೆ ಬೆಳೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಅವರ ಪರಿಚಯ ಮೂಲಕ ಮಾಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ.
ದಯವಿಟ್ಟು Malenadu Media subscribe ಮಾಡಿ.
ನಮಸ್ಕಾರ, ನಾನು ಗಣಪತಿ ಹೆಗಡೆ ಹಿತ್ತಲಕೈ. ನನ್ನ ಊರು ಹಿತ್ತಲಕೈ. ತಂದೆ ಭಾಸ್ಕರ್ ಹೆಗಡೆ, ತಾಯಿ ವಿಮಲಾ ಹೆಗಡೆ ಅಂತ. ಹಿತ್ತಲಕೈಯಲ್ಲಿ ನನ್ನ ಬಾಲ್ಯ ದಿನಗಳೆಲ್ಲ ಇದ್ದವು.
ಈಗ ನಿಮ್ಗೆ ನಾಟಕದ ಅಥವಾ ಹವ್ಯಾಸ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ನಿಮ್ಗೆ?
ಹವ್ಯಾಸ ಅಂದ್ರೆ ನನಗೆ ಬಾಲ್ಯದಿಂದಲೂ ಸ್ವಲ್ಪ ಅದ್ರ ಬಗ್ಗೆ ಒಲವು ಬರೋದಕ್ಕೆ ಕಾರಣ ಆಯಿತು. ಕಾರಣ, ನಮ್ಮ ಕುಟುಂಬದಲ್ಲಿ ಹಿಂದೆ ಯಾರೋ ಕಲಾವಿದರು ಇದ್ರಂತೆ, ಅದ್ರ ಕತೆ ಹೇಳ್ತಿದ್ರು, ಪರದೆ ಬರೆಯೋದು ಈ ಥರದ್ದೆಲ್ಲ ಮಾಡ್ತಿದ್ರಂತೆ. ಆದರೆ ಆ ಸಮಯದಲ್ಲಿ ನನ್ನ ಹಿರಿಯರು ಯಾರು ಇದರಲ್ಲಿ ತೊಡ್ಕೊಂಡಿರಲಿಲ್ಲ. ಆದರೆ ಸುತ್ತಮುತ್ತಲಿನ ಅನೇಕ ಕಲಾವಿದರು ಮತ್ತೆ ನಮ್ಮ ಶಾಲೆಯ ವಾತಾವರಣ ಮತ್ತೆ ಹಳ್ಳಿಗಳಲ್ಲೆಲ್ಲ ತಾಳಮದ್ದಲೆಗಳು, ಯಕ್ಷಗಾನ ಎಲ್ಲ ನಡೀತಿತ್ತಲ್ಲ, ಅದನ್ನೆಲ್ಲ ನೋಡೋ ಭಾಗ್ಯ ನನಗೆ ಸಿಕ್ತಿತ್ತು. ಆಗ ಈ ಸಣ್ಣ ಮಕ್ಕಳಿಗೆ ತರಬೇತಿ ಕೊಡೋದು, ರಂಗ ತರಬೇತಿ ಅದ ಅನ್ನುವಂಥ ಸಂದರ್ಭಗಳೆಲ್ಲ ಇರಲಿಲ್ಲ. ಆದರೆ ಅದು ಪ್ರಕೃತಿ ಸಹಜವಾಗಿ ಬೇರೆ ಬೇರೆಯವರ ನಟನೆಯನ್ನ, ತಾಳಮದ್ದಲೆ, ಯಕ್ಷಗಾನ ಇದನ್ನೆಲ್ಲ ನೋಡ್ತಾ ನೋಡ್ತಾನೆ ನಾವು ಅದಕ್ಕೆ ಪ್ರಭಾವಕ್ಕೆ ಒಳಗಾದ್ವಿ. ಹಾಗಾಗಿ ನನಗೆ ಸ್ವಲ್ಪ ಆ ಹುಚ್ಚು ಹಿಡೀತು. ಇನ್ನೊಂದು ಕಾರಣ, ನನ್ನ ಅಜ್ಜನ ಮನೆಯಲ್ಲಿ ತಾಳಮದ್ದಲೆ ನಡೀತಿದ್ದು ವರ್ಷಕ್ಕೆ ಒಂದ್ಸಾರಿ. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಕಲಾವಿದರೆಲ್ಲ ಬರ್ತಿದ್ರು, ಹಾಲ್ಕಣಿ ಅಂತ. ಅಲ್ಲಿ ಸ್ವಲ್ಪ ನನಗೆ ವರ್ಷನೂ ಹೋಗಿ ಕೂತ್ಕೊಂಡು ಎದುರುಗಡೆ ನೋಡ್ತಿದ್ದೆ. ನೆಬ್ಬೂರು ನಾರಾಯಣ ಭಾಗವತರು, ಶಂಕರ ಭಾಗವತರು, ಇನ್ನೂ ಅನೇಕ ಹಿರಿಯ ಕಲಾವಿದರೆಲ್ಲ ಅಲ್ಲಿ ಬರ್ತಿದ್ರು. ಹೊಸತೋಟ ಮಂಜುನಾಥ ಭಾಗವತರು ಇರ್ಬೋದು, ಕೊಳಗಿ ಅನಂತ ಹೆಗಡೆಯವರು, ಎಂ.ಎ. ಹೆಗಡೆಯವರು, ತುಂಬ ಜನ. ಅಂದರೆ ಆ ಕಾಲದ ಅವರ ಸಮಕಾಲೀನರೆಲ್ಲರೂ ಅವರ ಕಲೆಯನ್ನ ನೋಡೋ ಭಾಗ್ಯ ನನಗೆ ಸಿಕ್ಕಿತ್ತು. ಮತ್ತೆ ಮನೆಯಲ್ಲಿ ಏನು ಅಂತ ಪ್ರೋತ್ಸಾಹ ಇರಲಿಲ್ಲ. ಕಾರಣ ಇಷ್ಟೇ, ಸ್ವಲ್ಪ ಬಡತನ ಇತ್ತು. ಆ ಕಾರಣದಿಂದ ನಾವು ನಮ್ಮ ಪಾಡಿಗೆ ನಮ್ಮ ಹುಚ್ಚೆತ್ಕೊಂಡು ಹೋದ್ವಿ ಬಿಟ್ರೆ, ನೀನು ಇಂಥದ್ದೇ ಆಗಬೇಕು, ನನ್ನ ಮಗ ಕಲಾವಿದನೇ ಆಗಬೇಕು ಅನ್ನುವ ಕನಸನ್ನು ನನ್ನ ತಂದೆ ತಾಯಿ ಕಟ್ಟಿರ್ಲಿಲ್ಲ. ನನ್ನ ತಾಯಿಗೆ ಹಾಡುವ ಅಭ್ಯಾಸ ಇತ್ತು, ಅಂದ್ರೆ ಸಂಪ್ರದಾಯದ ಹಾಡುಗಳನ್ನ. ಅವುಗಳನ್ನು ಕೂಡ ನಾನು ಕೇಳಿಸ್ಕೊಳ್ತಾ ಇರ್ತಿದ್ದೆ. ಅದರಲ್ಲೊಂದು ಲಯ ಇರ್ತಿತ್ತು, ಅದೊಂದು ಶ್ರುತಿ ಇರ್ತಿತ್ತು. ಮತ್ತೆ ಆ ಸಾಹಿತ್ಯಗಳನ್ನ ಅವರು ಒಂದು ಲಯಬದ್ಧವಾಗಿ ಪರಿಣಾಮಕಾರಿಯಾಗಿ ಜನರಿಗೆ ಮುಟ್ಸೋದಿದೆಯಲ್ಲ, ಅಂದ್ರೆ ಅದು ಸಂಪ್ರದಾಯದ ಹಾಡಿರ್ಬೋದು, ಹಬ್ಬದ ಹಾಡಿರ್ಬೋದು, ಆದ್ರೆ ಅದರಿಂದ ಅದನ್ನು ಕೇಳಬೇಕು ಅಂತ ಜನಕ್ಕೆ ಅನಿಸ್ತಿತ್ತು.
ತುಂಬಾ ಜನ ಅವಳಿಗೆ ಕರ್ಕೊಂಡು ಹೋಗ್ತಿದ್ರು, ಹಾಡ್ಲಿಕ್ಕೆ ಬಾ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಿದ್ರು. ಅಥವಾ ಬಂದವರೆಲ್ಲ ಅವ್ರ ಜೊತೆ ಸೇರ್ಕೊಂಡು ಕಲಿತಿದ್ರು. ಈಗಲೂ ನಮ್ಮ ತಾಯಿಯ ಬರೆದಿರುವಂತ ಒಂದಷ್ಟು ಹಾಡಿನ ಪಟ್ಟಿಗಳು ಇನ್ನೂ ಮನೆಯಲ್ಲಿದೆ. ಇಂತಹ ಹಿರಿಯರ ಕೆಲವೊಂದಷ್ಟು ಕಲೆಗಳ ನೋಟ, ಅವುಗಳನ್ನ ಅವಲೋಕಿಸಿರೋದು, ಜೊತೆಗೆ ಕೇಳಿರೋದು, ಇವೆಲ್ಲ ನನ್ನ ಮೇಲೆ ಪ್ರಭಾವ ಬೀಳ್ತು. ತಾಳಮದ್ದಲೆ ಅಥವಾ ಈಗ ಇನ್ನಿತರ ನಾಟಕ ಇಂಥದ್ದೆಲ್ಲವೂ ಕೂಡ ನಮ್ಮ ಶಾಲೆಗಳಲ್ಲಿ ನಡೀತಾ ಇದ್ವು. ವಾರ್ಷಿಕೋತ್ಸವಗಳಲ್ಲಿ, ಈಗ ಕನ್ನಡ ರಾಜ್ಯೋತ್ಸವ ಸಂದರ್ಭಗಳಲ್ಲಿ, ಇಂಥ ಕೆಲವು ಸ್ಪೆಷಲ್ ಅಕೇಶನ್ಗಳಲ್ಲಿ ಅದನ್ನೆಲ್ಲ ನಡೆಸ್ತಾ ಇದ್ರು ನಮ್ಮ.
ಈಗ ನೀವು ನೀನಾಸಂದಲ್ಲಿ ಒಂದು ಪದವಿ ಪಡಿತೀರಾ. ಆ ನೀನಾಸಂ ಒಲವು ಹೇಗೆ ಸ್ಟಾರ್ಟ್ ಆದ್? ನೀವು ನೀನಾಸಂಗೆ ಹೇಗೆ ಅಲ್ಲಿಗೆ ಹೋಗ್ತೀರಾ?
ನನ್ನ ಹೈಸ್ಕೂಲ್ ದಿನಗಳಲ್ಲಿ ನಾನು ಬಿದ್ರಕಾನ್ ಹೈಸ್ಕೂಲಿಗೆ ಹೋಗ್ತಿದ್ದೆ. 8ನೇ ಕ್ಲಾಸಿಂದ 10ನೇ ಕ್ಲಾಸ್ನವರೆಗೆ ಬಿದ್ರಕಾನ್ ಹೈಸ್ಕೂಲ್ನಲ್ಲಿ ಎಸ್.ವಿ. ಹೆಗಡೆ ಮಗಿಗಾರ್ ಅಂತ ಅವರು, ಅವರ ಪಾಠಗಳೇ ಒಂಥರ ಅಟ್ರಾಕ್ಷನ್ ಇರ್ತಿತ್ತು. ಪಾಠವನ್ನು ಅವರು ಎಲ್ಲರೂ ಮಾಡ್ದಂಗೆ ಮಾಡ್ತಿರ್ಲಿಲ್ಲ, ಒಂದು ಕಲಾತ್ಮಕತೆ ಇರ್ತಿತ್ತು ಅದರಲ್ಲಿ. ಅದರ ಆಕರ್ಷಣೆ ಜೊತೆಗೆ ಅವರು ಸ್ವತಃ ಕಲಾವಿದರಾಗಿದ್ದರು. ಮಗಿಗಾರ ನಾಟ್ಯ ಸಂಘದಲ್ಲಿ ಪಾತ್ರ ಮಾಡ್ತಿದ್ರು, ನಾಟಕಗಳನ್ನು ಬರೀತಿದ್ರು, ಅನೇಕ ನಾಟಕಗಳನ್ನ ಓದಲಿಕ್ಕೆ ಮಕ್ಕಳಿಗೆ ಕೊಡ್ತಿದ್ರು. ಮತ್ತೆ ಬಿದ್ರಕಾನ್ ಹೈಸ್ಕೂಲಲ್ಲಿ ಪ್ರತಿ ವರ್ಷವೂ ಗ್ಯಾದರಿಂಗ್ ಅಂತ ಆಗ್ತಿತ್ತು. ಅಲ್ಲಿ ಮೂರ್ನಾಲ್ಕು ವಿಧದ ನಾಟಕಗಳು ನಡೀತಿದ್ವು, ಸಾಮಾಜಿಕ, ಪೌರಾಣಿಕ, ಹೀಗೆ ಹೆಣ್ಮಕ್ಳ ತಂಡ ಬೇರೆ, ಗಂಡು ಮಕ್ಕಳ ತಂಡ ಬೇರೆ, ಈ ರೀತಿಯ ಎಲ್ಲ ನಾಟಕಗಳು ನಡೀತಾ ಇತ್ತು. ನಾನು ಹಿರಿಯ ಕಲಾವಿದರೆಲ್ಲ ಮಾಡೋದು ನೋಡಿ ಆಕರ್ಷಿತನಾಗ್ತಿದ್ದೆ. ಜೊತೆಗೆ ನನಗೆ ಏಕಪಾತ್ರ ಅಭಿನಯ ಅಂತ ಒಂದನ್ನು ಕೊಟ್ಟು ಎಸ್.ವಿ. ಹೆಗಡೆಯವರು ವಿಶ್ವಾಮಿತ್ರ ಮತ್ತು ವಸಿಷ್ಠರ ಒಂದು ಸಂಭಾಷಣೆಯನ್ನ ಕೊಟ್ಟಿದ್ರು. ಅದನ್ನ ನಾನು ಕಲಿತು ಅವರ ಒಂದು ಮಾರ್ಗದರ್ಶನದಲ್ಲಿ ಪ್ರಯೋಗ ಮಾಡಿದೆ. 8ನೇ ಕ್ಲಾಸಿಂದ 10ನೇ ತಾರೀಕಿನ, 10ನೇ ಕ್ಲಾಸಿನ ತನಕನೂ ಅದು ಕಂಟಿನ್ಯೂ ಆಗಿ ನಾನು ಮಾಡ್ತಾ ಹೋದೆ. ಎಲ್ಲ ಹಲವು ಸಂದರ್ಭಗಳಲ್ಲಿ ಯಾರೋ ಒಬ್ರು ವಿಶೇಷ ವ್ಯಕ್ತಿಗಳು ಜನ ಇದು ಹೈಸ್ಕೂಲಿಗೆ ಬಂದ್ರೆ ಅವ್ರ ಎದುರಿಗೆ ಮಾಡ್ತಿದ್ದೆ. ಎಲ್ಲೋ ಒಂದ್ ಕಡೆ ನಾವು ಪಿಕ್ನಿಕ್ಕಿಗೆ ಹೋದ್ರೆ ಅಲ್ಲಿ ಮಾಡ್ತಿದ್ದೆ. ಇನ್ನೂ ನನ್ಗೆ ನೆನಪುಂಟು, ಹುಲ್ಲುಂಡೆ ಅಂತ ಒಂದು ಫ್ಯಾಕ್ಟ್ರಿ, ಅಲ್ಲಿ ಏನೋ ಒಂದ್ ಕಡೆ ವಿಸಿಟಿಗೆ ಹೋಗಿದ್ವಿ. ಆಗ ಅಲ್ಲಿ ನನ್ನ ಪ್ರದರ್ಶನ ನೋಡಿ ಆ ಫ್ಯಾಕ್ಟ್ರಿಯ ಮ್ಯಾನೇಜರೋ ಅಥವಾ ಅವರ ಮುಖ್ಯಸ್ಥರು ನನಗೊಂದು 15 ರೂಪಾಯಿ ಕವರಿಗೆ ಹಾಕಿ ಕೊಟ್ಟಿದ್ರು. ಅಂದ್ರೆ ಅರ್ಥ ಏನು ಅಂದ್ರೆ, ನನಗೆ ಗೊತ್ತಿಲ್ಲದೆ ನಾನೊಬ್ಬ ಅಲ್ಲಿ ಕಲಾವಿದನಾಗಿ ಬೆಳೆದಿದ್ದೆ ಅಂತ ಅನ್ಸುತ್ತೆ. ಮತ್ತೆ ಸುತ್ತಮುತ್ತಲ ಇರುವ ನನ್ನ ಗೆಳೆಯರು ಎಲ್ಲರೂ, ನಿನಗೆ ಒಳ್ಳೆ ಪ್ರತಿಭೆ ಇದೆಯಪ್ಪ, ನೀನು ಖಂಡಿತ ಇದರಲ್ಲಿ ಮುಂದುವರಿಬೇಕು ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಿದ್ರು. ಸ್ವತಃ ಎಸ್.ವಿ. ಹೆಗಡೆಯವರೇ, ನೀವು ಮುಂದೆ ಏನಾಗ್ತೀರಾ ಅಂತ ಕೇಳಿದಾಗ ನಾನೊಬ್ಬ ನಟ ಆಗಬೇಕು ಅಂತ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸಿದ್ದೆ. ಉಳಿದವರೆಲ್ಲ
ಸೊ ಶಾಲಾ ದಿನಗಳಿಂದಲೇ ನಿಮ್ಗೊಂದು ನಟನೆಯ ಬಗ್ಗೆ ಅಲ್ಲಿಂದನೇ ಒಲವು ಶುರು ಆಗಿರುತ್ತದೆ.
ಹಾ, ಒಲವು ಅಂದ್ರೆ ಅದು ಏನಂದ್ರೆ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಥವಾ ನನ್ನಿಂದ ಇದೇನೋ ಸಾಧ್ಯ ಇದೆ ಅಂತ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಬೆಳೆಸೋದಕ್ಕೆ ಅಲ್ಲಿಯ ಶಿಕ್ಷಕರು ಕಾರಣರಾದರು ಅಂತ ಹೇಳ್ಬೋದು. ಆ ನಂತರ ಅವರು ನೀನಾಸಂ ಅಂತ ಒಂದು ಸಂಸ್ಥೆ ಇದೆ, ಅದು ನಾಟಕ ರಂಗಭೂಮಿಯ ಸಲುವಾಗಿ ಶಿಕ್ಷಣ ಕೊಡುವ ವ್ಯವಸ್ಥೆಗೆ ಇರುವಂತ ಸಂಸ್ಥೆ. ಒಮ್ಮೆ ನೀನು ಹೋಗಿ ನೋಡು ಬಾ, ಮತ್ತೆ ಖಂಡಿತ ನೀನಲ್ಲಿ ಸೇರು ಅಂತ ಹೇಳಿದ್ರು. ಆಗ ನನಗೆ SLC ಮುಗಿದ ತಕ್ಷಣ ನಾನು ಮನೇಲಿ ಇರಬೇಕು ಅಂತ ಆಯ್ತು. ಮನೇಲಿ ಸ್ವಲ್ಪ ಬಡತನ ಇದೆ, ಮನೆ ತಂದೆ ಜೊತೆ ಸಹಾಯ ಮಾಡಬೇಕು, ಮನೆ ಜವಾಬ್ದಾರಿ ನೋಡ್ಕೋಬೇಕು, ನೀವು ಆರ್ಥಿಕವಾಗಿ ಇಂಪ್ರೂವ್ ಆಗಬೇಕು ಅಂತೆಲ್ಲ ಹಿರಿಯರ ಸಲಹೆ ಇತ್ತು. ಹಾಗಾಗಿ ನಾನು ಹೊರಗಡೆ ಎಲ್ಲೂ ಹೋಗಲಿಲ್ಲ. ಆದ್ರೂ ಒಂದು 6 ತಿಂಗಳ ಬಿಟ್ಟು ಬೆಂಗಳೂರಿಗೆ ಹೋದೆ. ಏನೋ ಕಾರಣದಿಂದ ಯಾರೋ ಒಬ್ರು ನೀನು ಹೀಗೆ ಉಳಿಬೇಡ, SLCಗೆ ನಿನ್ನ ಇದು ಮುಕ್ತಾಯ ಆಗಬಾರ್ದು, ಬೇರೆ ಏನಾದ್ರು ಮಾಡ್ಬೋದು ಬಾ, ಒಂದು ಸಣ್ಣ ಪುಟ್ಟ ಜಾಬ್ ಮಾಡ್ಕೊಂಡು ಮುಂದುವರ್ಸು ಅಂತ ನಾನು ಕರೆದ್ರು. 1-1.5 ವರ್ಷ ಅಲ್ಲಿದ್ದೆ. ಆದರೆ ಆಗಿರ್ಲಿಲ್ಲ. ಅಲ್ಲಿ ಏನೋ ನನಗೆ ಇಷ್ಟ ಆಗಲಿಲ್ಲ. ಅಂದ್ರೆ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡಿದೆ. ಇದ್ರ ಮಧ್ಯೆನೇ ನಾನು ಒಂದ್ ದಿವಸ ಯಾವಾಗಲೂ SSLC ನಂತರದಲ್ಲಿ ನನ್ನ ಗೆಳೆಯ ಒಬ್ರು ಪರಮೇಶ್ವರ ಕರ್ಕಿ ಅಂತ, ಅವರು ಚಿಕ್ಕಮ್ಮನ ಮನೆ ಏನೋ ಹತ್ರ ಇದೆ ಅಲ್ಲಿ, ಅವರು ನಾನು ಹೋಗಿ ನೀನಾಸಂ ನೋಡ್ಕೊಂಡ್ ಬಂದಿದ್ವಿ. ಅವಾಗ ಒಂದು 84, 85ರ ಸಮಯದಲ್ಲಿ ಮಧ್ಯಾಹ್ನ ಸಮಯ ಆಗಿತ್ತು. ಅಲ್ಲಿ ಯಾರೂ ಹೆಚ್ಚಿಗೆ ಇರಲಿಲ್ಲ, ವಿದ್ಯಾರ್ಥಿಗಳು ಮಾತ್ರ ಇದ್ರು. ನಾನು ರಂಗಮಂದಿರ ನೋಡ್ಕೊಂಡ್ ಬಂದೆ, ಅದನ್ನೆಲ್ಲ ನೋಡ್ಕೊಂಡ್ ಬಂದೆ. ನನ್ಗೇನು ಅದ್ರ ಬಗ್ಗೆ ವಿಶೇಷ ಆಕರ್ಷಣೆ ಅನಿಸ್ಲೇ ಇಲ್ಲ. ಯಾಕೆಂದ್ರೆ ಅಲ್ಲಿ ನಾನೇನು ವಿಶೇಷ ಚಟುವಟಿಕೆನೇ ನೋಡಿಲ್ಲಲ್ಲ, ಏನೋ ಇರ್ಬೋದು, ಇದರಲ್ಲಿ ಮಹತ್ವ ಇದೆ, ಬಟ್ ನನ್ಗೆ ಅರ್ಥ ಆಗೋದಿಲ್ಲ ಅಂತೇಳಿ ಬಂದ್ಬಿಟ್ಟಿದ್ದೆ.
ಅಷ್ಟೊಂದು ಒಲವು ನಿಮ್ಗೆ ಬಂದಿರಲ್ಲ ಅವಾಗ ಆ ಪೂರ್ವದಲ್ಲಿ.
ಅಲ್ಲ, ಹಾಗೆ ಹೋಗ್ಬೇಕು ಅಂತ ಅನಿಸ್ತಿದ್ರೆ ಪರಿಸ್ಥಿತಿ ಯಾಕೋ ಒಂದು ವರ್ಷಗಟ್ಟಲೆ ಮನೆ ಬಿಟ್ಟಿರ್ಬೇಕು ಅಲ್ವಾ, ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತದೆ.
ಮನೆಯ ಪರಿಸ್ಥಿತಿಗಳು ನಿಮ್ಗೆ ಸ್ವಲ್ಪ ಅಡಕ್ ಮಚ್ಚಂಗ.
ಹಾ ಹಾ ಆಗಿತ್ತು. ಅವ್ನು ಬೆಂಗಳೂರಿಂದ ನಾನು ಏನೋ ಕಾರಣಕ್ಕೆ ವಾಪಸ್ ಬಂದೆ. ಬಂದು ಮತ್ತೆ ನಾನು ಮನೆ ಕೃಷಿ ಕೆಲಸದ ಜೊತೆಗೆ ಮತ್ತೆ ನನ್ನ ಯಕ್ಷಗಾನ ಹವ್ಯಾಸಗಳನ್ನ ಮುಂದುವರಿಸಿದೆ. ಅಂದ್ರೆ ಯಕ್ಷಗಾನದ ಕ್ಲಾಸ್ಗಳನ್ನ ನಾವೇ ಅಟೆಂಡ್ ಮಾಡಿಸೋದು, ಅಂದ್ರೆ ಗುರುಗಳನ್ನ ಕರೆದು ನಾವೊಂದಷ್ಟು ಜನ ಬರ್ತೀವಪ್ಪ ಅಂತೇಳಿ ಸತೀಶ್ ಹೆಗಡೆ ದಂಟ್ಕಲ್ ಅಂತ ಭಾಗವತರು ಇನ್ನೂ ಇದ್ದಾರೆ. ಅವರು ಯಕ್ಷಗಾನ ಸಂಘಗಳ ಸಂಘಟನೆ ಜೊತೆಗೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಮತ್ತೆ ಪ್ರಸಿದ್ಧ ಭಾಗವತರು ಹೌದು. ಅವರ ಸಹಾಯದಿಂದ ಅಥವಾ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೊಂದು 6-8 ತಿಂಗಳ ಕ್ಲಾಸ್ಗಳನ್ನ ಕಲ್ತ್ವಿ. ಹೆಜ್ಜೆ, ಸ್ವಲ್ಪ ಮಟ್ಟಿಗೆ ತಾಳ ಅಭ್ಯಾಸ, ಹೊಸತೋಟ ಮಂಜುನಾಥ್ ಭಾಗವತರ ಒಂದು ಹೊಸ ಪದ್ಧತಿಯಲ್ಲಿ ತಾಳಾಭ್ಯಾಸ ಮಾಡೋದು, ಇವನ್ನೆಲ್ಲ ಸ್ವಲ್ಪ ಬೆಳೆಸ್ಕೊಂಡೆ. ಹಾಗೆ ವಿಶ್ವನಾಥ್ ಶೆಟ್ಟರ್ ಅಂತ ಹರ್ಸಿಘಟ್ಟದಲ್ಲಿ ಅವರು ಹೈಸ್ಕೂಲ್ ಪ್ಯೂನ್ ಆಗಿದ್ದರು ಕೂಡ ಯಕ್ಷಗಾನದ ಆಭರಣಗಳನ್ನು ತಯಾರು ಮಾಡುವಂಥ ಒಂದು ವಿಶೇಷ ಕಲೆಯನ್ನ ಅವರು ರೂಢಿಸ್ಕೊಂಡ್ರು. ಮತ್ತೆ ಅದನ್ನ ಬೇರೆ ಬೇರೆ ಸಂಘಗಳಿಗೆ ಒದಗಿಸಿ ಅವರಿಗೆ ವೇಷಭೂಷಣ ಕಟ್ಟಿ ಮೇಕಪ್ ಮಾಡಿ ರಾತ್ರಿ ಬೆಳಗ್ಗೆ ತನಕ ಅವ್ರ ಜೊತೆಗಿದ್ದು ವಾಪಸ್ ಮತ್ತೆ ಪೆಟ್ಟಿಗೆ ಕಟ್ಕೊಂಡು ಮನೆಗೆ ಬರೋದು, ಈ ಥರದೊಂದು ತಿರುಗಾಟ ಮಾಡುವಂಥ ಅವಕಾಶ ಸಿಕ್ತು ಅವ್ರ ಜೊತೆಗೆ. ಅವರು ನನಗೆ ಸ್ವಲ್ಪ ಸಂಭಾವನೆಯನ್ನು ಕೊಡ್ತಿದ್ರು. ಹಾಗೆ ಒಂದೊಂದೂವರೆ 2 ವರ್ಷ ನಡೀತಾ ಇರುವಾಗ ನಮ್ಮ ಬಂಧುಗಳೊಬ್ಬರು ನೀನಾಸಂನವರು ಬಂದರು, ಗುರುಮೂರ್ತಿ ವರದಾಮೂಲ ಅಂತ. ಒಂದ್ ಕಡೆ ಹೀಗೆ ಭೇಟಿ ಆದ್ವಿ. ನಾವು ಹಾಗೆ ಮಾತಾಡ್ತಾ ಮಾತಾಡ್ತಾ ನಮ್ಮಲ್ಲಿರುವ ಈ ಸ್ವಲ್ಪ ಚಟುವಟಿಕೆಗಳನ್ನ, ಚುರುಕ್ತನವನ್ನ ಏನೋ ಅವ್ರು ಗಮನಿಸಿರ್ಬೇಕು. ನೀವೆಲ್ಲ ಇಷ್ಟು ಚೆನ್ನಾಗಿ ಪ್ರತಿಭೆ ಇದೆ, ಯಕ್ಷಗಾನನೆಲ್ಲ ಕಲಿಸ್ತಾರೆ ನೀನಾಸಂನಲ್ಲಿ, ಅದನ್ನು ಕಲಿಸ್ತಾರೆ, ನೀನು ಒಂದು ವರ್ಷ ಅಲ್ಲಿ ಬಾ ಅಂತ ಅಂದ್ರು. ಆಮೇಲೆ ನಾನು ಮನೇಲಿ ಸ್ವಲ್ಪ ಸಮಾಲೋಚನೆ ಮಾಡಿದೆ. ಅಷ್ಟೇನು ಒಲವು ಬಂದಿರಲಿಲ್ಲ. ಆದರೂ ನೋಡೋಣ, ಇಂಟರ್ವ್ಯೂ ಎಲ್ಲ ಇರುತ್ತಲ್ಲ, ಅದ್ರಲ್ಲಿ ಪಾಸ್ ಆದ್ರೆ ತಾನೇ ನಾನು ಅಂಥೇಳಿ ಅವನ ಸಲಹೆ ಮೂಲಕ ಅವ್ರ ಮನೆ ಹೋದು ಮಾರನೇ ದಿವಸ ನೀನಾಸಮಿಗೆ ಹೋಗಿ ಅಲ್ಲಿ ಒಂದು ಅರ್ಜಿನೂ ಬರ್ಕೊಟ್ವಿ. ಆ ದಿವಸ ಒಂದು ನಾಟಕ ನೋಡಿದೆ, ಜೋಕುಮಾರ್ ಸ್ವಾಮಿ ಅಂತ, ಚಂದ್ರಶೇಖರ್ ಕಂಬಾರ್ ಅವರದ್ದು, ನೀನಾಸಂ ಬಳಗದವರು ಮಾಡ್ತಿದ್ರು. ಆಗ ತಿರುಗಾಟ ಅನ್ನೋದು ಸ್ಟಾರ್ಟ್ ಆಗಿತ್ತು ಅಷ್ಟರೊಳಗೆ. 2-3 ವರ್ಷ ಆಗಿತ್ತು, ನಾನು 5 ವರ್ಷನೂ ಆಗಿರುತ್ತೋ ಕಾಣುತ್ತೆ ತಿರುಗಾಟ ಆರಂಭ ಆಗಿ. ಆ ನಾಟಕ ನೋಡಿದಾಗ ನನಗೆ ಅದೊಂದು ಅದ್ಭುತ ಜಗತ್ತು ಅಂತ ಅನಿಸ್ಬಿಡ್ತು.
ಅಲ್ಲಿಂದ ಒಲವು ಸ್ಟಾರ್ಟ್ ಆಗುತ್ತೆ ನೀನಾಸಂನಲ್ಲಿ.
ಹಾ, ಖಂಡಿತ. ಅಲ್ಲಿ ಒಲವು ಅಂದ್ರೆ ನಾನು ಖಂಡಿತ ಇಲ್ಲಿ ಸೆಲೆಕ್ಟ್ ಆಗ್ತೀನೋ ಇಲ್ಲೋ ಗೊತ್ತಿಲ್ಲ, ಪ್ರಯತ್ನಪೂರ್ವಕವಾಗಿ ಮತ್ತೊಮ್ಮೆ ಆದ್ರೂ ಬಂದು ಇಲ್ಲಿ ಸೆಲೆಕ್ಟ್.
ಮನಸ್ಫೂರ್ತಿಯಾಗಿ ನೀನಾಸಂ ಇರ್ಬೇಕಂತ ಒಂದು ಮನಸ್ಸು ಬರುತ್ತೆ ನಿಮ್ಗೆ.
ಹೌದು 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 ಹೌದು. ಯಾಕೆಂದ್ರೆ ಮರುದಿವಸನೇ ಇಂಟರ್ವ್ಯೂ ಇದೆ. ಅವತ್ತು ನನಗೆ ಈ ಸ್ಟೇಜಲ್ಲಿ ನಾನು ಒಬ್ಬ ನಟನಾಗಿ ನಟನೆ ಮಾಡೋ ಅವಕಾಶ ಸಿಗ್ಬೋದಾ, ನಾನು ಕಲ್ತು ಬರ್ಬೋದಾ ಅನ್ನುವಷ್ಟು ಮಟ್ಟಿಗಿನ ಆಸೆ ಹುಟ್ಟಿತು. ಆ ಜೋಕುಮಾರ ಸ್ವಾಮಿ ನಾಟಕ ಒಂದು ಜನಪದ ಶೈಲಿಯ ಸಂಗೀತ ಮತ್ತೆ ಅಭಿನಯ, ಅಲ್ಲಿಯ ಒಂದು ಶಿಸ್ತು, ಆಮೇಲೆ ಲೈಟಿಂಗ್ ಇಫೆಕ್ಟು, ಇದನ್ನೆಲ್ಲ ನೋಡಿದಾಗ, ಬೆಳಕಿನ ವಿನ್ಯಾಸ ಇದೆಲ್ಲ ನೋಡಿದಾಗ ನಾವು ಇಲ್ಲಿ ಕಲಿಯುವಂಥದ್ದು ಬಹಳ ಇದೆ ನಮಗೆ. ಆಗ ನನಗೆ ಊರಿನಲ್ಲಿ ಈ ನಾಟಕಗಳ ಮೇಲೆ ಹೆಚ್ಚು ಒಲವಿರಲಿಲ್ಲ, ಯಕ್ಷಗಾನ ಇದ್ರ ಮೇಲೆ ಹೆಚ್ಚು ನನ್ನ ಗ್ರಹಿಕೆಗಳು ಜಾಸ್ತಿ ಇದ್ವು, ಅಭ್ಯಾಸ ಮಾಡುವ ಆಸಕ್ತಿನೂ ಜಾಸ್ತಿ ಇತ್ತು. ಅಷ್ಟರೊಳಗೆ ನಾನು ಕೆಲವು ವೇಷಗಳನ್ನು ಮಾಡ್ತಾ ಬೇರೆ ಬೇರೆ ಮೇಳಗಳಲ್ಲೂ ವೇಷ ಮಾಡಿ, ಹವ್ಯಾಸಿ ಮೇಳಗಳಲ್ಲಿ ವೇಷ ಮಾಡಿ ಎಲ್ಲ ಮಾಡ್ತಿದ್ದೆ. ಆಗ ಅಲ್ಲಿ ಹೋದಾಗ ಅನ್ನಿಸ್ತು, ಯಕ್ಷಗಾನ ಜೊತೆಗೆ ಇದ್ರೂ ಕೂಡ ನಾನು ಈ ಕಲೆಯನ್ನು ಅಭ್ಯಾಸ ಮಾಡಲೇಬೇಕು. ಮುಂದೆ ರಂಗಭೂಮಿ ನಟನ ಆಗ್ತೀನೋ ಯಕ್ಷಗಾನ ನಟ ಆಗ್ತೀನೋ ಗೊತ್ತಿಲ್ಲ, ನಟನೆ ಅಂತೂ ನಾನು ನನ್ನ ಬದುಕಿನ ಜೊತೆಗೆ ಇಟ್ಕೊಳ್ಳಬಹುದಾದಂಥ ಒಂದು ಒಳ್ಳೆ ಹವ್ಯಾಸ ಅಂತ ತಿಳ್ಕೊಂಡು ಮರುದಿವಸ ಇಂಟರ್ವ್ಯೂ ಅಟೆಂಡ್ ಮಾಡಿದೆ.
ಇರುತ್ತೆ ಇಂಟರ್ವ್ಯೂಗಳು ಯಾವ ರೀತಿ ಇರುತ್ತೆ ಈಗಿನ ವೀಕ್ಷಕರಿಗೆ ನೀವು ಹೇಳ್ಬೋದಾ?
ಹಾ, ಈಗಿನ ಪದ್ಧತಿಗೂ ಆಗಿನ ಪದ್ಧತಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಆಗ ಒಂದು 65-70 ಜನ ಇರ್ತಿದ್ರು, ಈಗ 150-200 ಜನರವರೆಗೂ ಇರ್ತಾರಂತೆ. ಈಗ 2-3 ದಿವಸಗಳ ತರಬೇತಿನೂ, ಅಂದ್ರೆ ತರಬೇತಿ ಅಂದ್ರೆ ಸ್ವಲ್ಪ ತರಬೇತಿಗೊಳಿಸಿ ಆಮೇಲೆ ಅದರಲ್ಲಿ ಆಯ್ಕೆ ಮಾಡ್ತಾರೆ. ಅವತ್ತು ಒಂದೇ ದಿವಸ ಇಂಟರ್ವ್ಯೂ ಇರ್ತಿತ್ತು. ಅವಾಗೆಲ್ಲ ಒಂದು ದಿವಸ ಇಂಟರ್ವ್ಯೂ ಅಲ್ಲಿ ಸಂಜೆಗೆ ಅನೌನ್ಸ್ ಆಗ್ಬಿಡ್ತಿತ್ತು ಅವರ ಹೆಸರುಗಳು. ಈಗೆಲ್ಲ ಹಾಗ ಆಗಲ್ಲ, ನೀವು ನಿಮ್ಗೆ ತಿಳಿಸ್ತೇವೆ ಹೋಗಿ ಅಂತ ಕಳಿಸ್ತಾರೆ.
ಈಗ ಸೆಲೆಕ್ಷನ್ ಪ್ರೊಸೆಸ್ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ.
ಸ್ಟ್ರಾಂಗ್ ಇರುತ್ತೆ. ಒಂದು ಸ್ಟ್ರಾಂಗ್ ಇರುತ್ತೆ ಅನ್ನೋದಕ್ಕಿಂತಲೂ ಅವಾಗ ಇಲ್ಲಿಂದ ಹೋಗೋರೆಲ್ಲ ಕಡಿಮೆ ಇದ್ರು.
ಕಡಿಮೆ.
ನನಗಿಂತ ಮೊದಲು ನಮ್ಮ ರಮಾನಂದ ಕೈಯವರು, ನಾಗರಾಜ್ ಜೋಶಿ ಸೋಂದ ಅವರು, ಅವರೆಲ್ಲ ಹೋಗಿದ್ರು. ಮತ್ತೆ ಆಗ ನನಗೆ ಊರಿನ ರಂಗ ಸಂಘಗಳಲ್ಲಿ ಈ ಮಗೆಗಾರ ನಾಟ್ಯ ಸಂಘದ ನಾಟಕಗಳನ್ನು ಬಿಟ್ಟರೆ ನಾನು ಹೆಚ್ಚು ಬೇರೆ ನಾಟಕ ನೋಡಿರ್ಲಿಲ್ಲ. ಕಂಪ್ನಿ ನಾಟಕಗಳು ಎಲ್ಲರೂ ಬಂದಾಗ ಸಿರ್ಸಿ ಜಾತ್ರೆ ಅಂತವುಗಳಲ್ಲಿ ನೋಡ್ತಿದ್ದೆ.
ಸೊ ಮೊದಲು ನಿಮ್ಗೆ ಯಕ್ಷಗಾನದಲ್ಲೇ ಸ್ವಲ್ಪ ಹೆಚ್ಚು ಒಲವಿರೋದ್ರಿಂದ ನಾಟಕದಷ್ಟು ಕಡಿಮೆ ಇರ್ತದೆ.
ಹೆಚ್ಚು ಒಲವಿತ್ತು. ಆದ್ರೆ ಹೈಸ್ಕೂಲಿಗೆ ಬಂದ್ಮೇಲೆ ಈ ಅಭಿನಯವನ್ನು ಸ್ವಲ್ಪ ನನಗೆ ರೂಢಿಸಿದ್ರಲ್ಲ ಎಸ್ ವಿ ಹೆಗಡೆ ಅವರು, ಹಾಗಾಗಿ ಸ್ವಲ್ಪ ಈ ನಾಟಕದ ಅಭಿನಯಗಳು ಕೂಡ ಒದಗಿ ಬರ್ತಾ ಬಂದ್ವು. ಆಮೇಲೆ ಅಲ್ಲಿ ಅವತ್ತು ಸೆಲೆಕ್ಷನ್ ಆಯ್ತು. ಅಂದ್ರೆ ನಾನೇ ಆಶ್ಚರ್ಯ ಆಯ್ತು, ನನಗೆ ಗೊತ್ತಿರುವ ಯಕ್ಷಗಾನದ ಲಯ ನೃತ್ಯವನ್ನು ನಾನು ಅಲ್ಲಿ ಮಾಡಿದೆ.
ನೀವು ಯಕ್ಷಗಾನ ಅಭಿನಯ ಮೂಲಕನೇ ಅಲ್ಲಿ ಸೆಲೆಕ್ಟ್ ಆಗ್ತೀರಾ?
ಹಾ, ಅಲ್ಲಿ 2-3 ರೀತಿಯೆಲ್ಲ ಕೇಳಿದ್ರು. ಆದ್ರೆ ಪ್ರಧಾನವಾಗಿ ನನ್ನನ್ನ ಯಕ್ಷಗಾನದ ಕಲಾವಿದನಾಗಿಯೇ ಬೇಸಿಕ್ ಗೊತ್ತಿರೋನು ಅನ್ನೋ ದೃಷ್ಟಿಯಿಂದಲೇ ನನ್ನನ್ನು ಆಯ್ಕೆ ಮಾಡಿದ್ರು ಅಂತ ಅನ್ಸುತ್ತೆ. ನನ್ನ ಜೊತೆಗೆ ಪ್ರತೀಶ್ ಕೋಟೆನ್ ಅಂತ ಅವರು ಕೇಂದ್ರದ ಕಲ್ತು ಬಂದವರಿದ್ರು. ಆಗ ನನ್ನ ಮಾವ ರಾಮಚಂದ್ರ ಹೆಗಡೆ ಅಂತ, ಅವ್ರು ಈಗಿಲ್ಲ. ಅವರು ಯಕ್ಷಗಾನ ಕೇಂದ್ರ ಕೆರೆಮನೆಯಲ್ಲಿ ಪ್ರಥಮ ಬ್ಯಾಚಿನ ವಿದ್ಯಾರ್ಥಿಯಾಗಿದ್ರು. ಅವರು ಕೂಡ ಬಂದಿದ್ರು. ಅವರು ನಾನು ಹೀಗೆ ಬಂದೆ, ನನಗೊಂದು ಶಂಭು ಹೆಗಡೆಯವ್ರು ಹೇಗೆ ಕಳಿಸಿದ್ರು ಅಂತ ನೋಡ್ಕೊಂಬ ಅಂತ. ನಾನು ಸೆಲೆಕ್ಟ್ ಆದ್ರೆ ನಾನು ಬರ್ದೇ ಇರ್ಬೋದು, ನೀನ್ ಸೆಲೆಕ್ಟ್ ಆದ್ರೆ ಬಿಡಬೇಡ ಹೋಗು ಅಂತೆಲ್ಲ ಅವರು ಬಹಳ ಹೇಳ್ತಿದ್ರು. ಅಲ್ಲಿ ಒಂದು ಪದ್ಧತಿ ಇರುತ್ತೆ, ಹೇಗೆ ಅಂದ್ರೆ ಈ ತರದಲ್ಲಿ ಒಂದು ಒಬ್ಬೊಬ್ಬರಿಗೆ ಒಂದು 10-10 ನಿಮಿಷದ ಇಂಟರ್ವ್ಯೂ ಮಾಡ್ತಿದ್ರು. ಆಮೇಲೆ ಯಾರಾದ್ರೂ ಈಗ ಸೆಲೆಕ್ಟ್ ಆದವರು ಯಾವುದೋ ಕಾರಣಕ್ಕೆ ಬರ್ಲಿಲ್ಲ ಅಂದ್ರೆ ಅದ್ರ ಬದಲಿಗೆ ಯಾರು ಆಯ್ಕೆ ಮಾಡೋದು ಅನ್ನೋದನ್ನು ಆಯ್ಕೆ ಮಾಡಿರ್ತಿದ್ರು. ಅಂದ್ರೆ ಅವ್ರು ಒಮ್ಮೆ ಯಾರಾದ್ರೂ ಒಬ್ರು ಬಿಟ್ರೆ ಇಂಥವ್ರನ್ನ ಕರೆಯೋದು ಅಂತ. ಹಾಗೆ ಏನಾದ್ರು ಒಂದು ಅಂತ ಅವಕಾಶ ಬಂದ್ರೆ ನಾನು ಬರೋದಿಲ್ಲ, ನಿನ್ ಕಳಿಸ್ತೀನಿ ಅಂತ ನಮ್ಮ ಮಾವ ಹೇಳ್ತಿದ್ರು. ಅಂತ ಸಂದರ್ಭ ಬರಲಿಲ್ಲ. ನನಗೆ ಸೆಲೆಕ್ಷನ್ ಆಯ್ತು. ಆದ ತಕ್ಷಣ ನನಗೆ ಒಂಥರ ಆತಂಕನೂ ಆಯ್ತು. ಒಂದು ವರ್ಷ ಮನೆ ಬಿಟ್ಟು ಇರಬೇಕು, ಮನೆಯವ್ರನ್ನ ಹೇಗೆ ಒಪ್ಪಿಸ್ಬರೋದು ಅಂತ. ಮನೆಗೆ ಬಂದೆ, ತಾಯಿ ಹತ್ರ ಹೇಳಿದೆ ಹೀಗೆ. ಆ ವರ್ಷ ನಾನು ನಮ್ಮಲ್ಲಿ ಸ್ವಂತ ಕೆಲಸ ನಾವೇ ಮಾಡ್ತಿದ್ವಿ. ಗದ್ದೆ ನಾಟಿ ಎಲ್ಲ ಮುಗಿಸ್ಕೊಟ್ಟು ಜುಲೈ ಸಂದರ್ಭಕ್ಕೆ ನಾನು ಹೋಗಿ ಜಾಯ್ನ್ ಆದೆ.
ಮನೆ ನೀವು ಯಕ್ಷಗಾನ ಕಲ್ತಿದ್ರ ಅದು ನಿಮ್ಗೆ ಮುಂದಿನ ಜೀವನದಲ್ಲಿ ಯಾವ ರೀತಿ ಹೆಲ್ಪ್ ಆಗುತ್ತೆ? ನಿಮ್ಮ ನಾಟಕದ ಇರ್ಬೋದು, ಮುಂದಿನ ಜೀವನದಲ್ಲಿ ಯಾವ ರೀತಿ ಹೆಲ್ಪ್ ಆಗುತ್ತೆ ಅದು?
ಖಂಡಿತ.
ಯಕ್ಷಗಾನದ ಅನುಭವ ಇರೋನು ಅಂತಲೇ ನನ್ನ ಆಯ್ಕೆ ಮಾಡಿದ್ರಿಂದ, ಆದರೆ ಯಕ್ಷಗಾನ ನಾನು ನಿರಂತರವಾಗಿ ಬಹಳ ಶಾಸ್ತ್ರೀಯವಾಗಿ ಕಲಿಯುವ ಅಂತ ಒಂದು ಅವಕಾಶ ಒದಗಿ ಬಂದಿರಲಿಲ್ಲ. ಆದರೆ ನೀನಾಸಂನಲ್ಲಿ ಒಂದು ತಿಂಗಳ ಯಕ್ಷಗಾನ ತರಬೇತಿ ಕೊಟ್ಟರು. ಅದರಲ್ಲಿ ಗುರುರಾಜ್ ಮಾರ್ಪಳ್ಳಿ ಮತ್ತು ವೆಂಕಟರಮಣ ಐತಾಳರು ಅವರೆಲ್ಲ ಇದ್ದರು ಕಲಿಸುವ ಕ್ರಿಯೆಯಲ್ಲಿ. ಶೂರ್ಪನಖ ವಿವಾಹ ಅಂತ ಒಂದು ಆಖ್ಯಾನವನ್ನು ಇಟ್ಕೊಂಡೇ ಅಭ್ಯಾಸ ಮಾಡಿಸಿದ್ರು. ಅದರಲ್ಲಿ ನನಗೆ ವಿದ್ಯುತ್ ಜೀವನ ಪಾತ್ರ ಕೊಟ್ಟಿದ್ರು. ಆಗ ನಾನು ಸ್ವಲ್ಪ ಶುದ್ಧವಾಗಿ ಅದನ್ನು ಹೆಜ್ಜೆಯನ್ನು ಅಭ್ಯಾಸ ಮಾಡೋದನ್ನು, ಜೊತೆಗೆ ಪಾತ್ರಕ್ಕೆ ನಮ್ಮನ್ನು ಹೇಗೆ ವಿನ್ಯಾಸಗೊಳಿಸ್ಕೊಳ್ಬೇಕು, ನಮ್ಮ ದೈಹಿಕ ಚಲನೆಗಳನ್ನು ಅಲ್ಲಿ ಯಾವ ರೀತಿಯ ಆಗಿ ಅದನ್ನು ಅರಳಿಸ್ಕೊಂಡು ಹೋಗಬೇಕು ಅನ್ನೋದನ್ನೆಲ್ಲ ಸ್ವಲ್ಪ ಅವರ ಜೊತೆಗೆ ನಾನಿದ್ದಾಗ ಕಲಿತೆ. ಮತ್ತು ನಾನು ಮೂಲತಃ ಯಕ್ಷಗಾನ ಕಲ್ತ್ಕೊಂಡೇ ಸ್ವಲ್ಪ ಹೋಗಿದ್ರಿಂದ ಆ ಸಮಯಕ್ಕೆ ಸ್ವಲ್ಪ ನನಗದು ಹೆಚ್ಚು ಸಹಾಯ ಆಯಿತು. ಪಾತ್ರವನ್ನು ನಿರ್ವಹಿಸೋದಾಗಲಿ, ಕ್ಲಾಸನ್ನು ಅಟೆಂಡ್ ಮಾಡೋದಾಗಲಿ ನನಗೆ ಆ ಹೆಚ್ಚಿಗೆ ಹೆದರಿಕೆ ಅಂತ ಆಗಿರಲಿಲ್ಲ. ಮತ್ತು ಪೂರಕವಾಗಿ ಚೆನ್ನಾಗಿ ಗೊತ್ತಿರೋರೇ ಈಗ ಗುರುರಾಜ್ ಮಾರ್ಪಳ್ಳಿ ಅಂತವರು ಜೊತೆಗಿರೋದ್ರಿಂದ ಇನ್ನೂ ಹೆಚ್ಚಿನ ಅಭ್ಯಾಸ ಮಾಡೋದಕ್ಕೆ ಅವಕಾಶ ಆಯಿತು. ಮತ್ತು ಯಕ್ಷಗಾನದ ಬೇಸಿಕ್ಕನ್ನೇ ಇಟ್ಕೊಂಡು ವೆಂಕಟರಮಣ ಐತಾಳ ಅವರು ಕಥಕ್ಕಳಿ, ಕುಡಿಯಾಟಂ ಇದನ್ನೆಲ್ಲ ಅಭ್ಯಾಸ ಮಾಡಿ ಕೇರಳದಿಂದ ಬಂದವರಾಗಿದ್ದರು. ಅವರು ಸಂಸ್ಕೃತದಲ್ಲಿ ಒಂದು ನಾಟಕ ವಾಲಿವಧಾಂಕಂ ಅಂತ, ಆ ನಾಟಕವನ್ನು ಆಯ್ಕೆ ಮಾಡಿಕೊಂಡ್ರು ನಮ್ಮ ಬ್ಯಾಚ್ಗೆ. ಅದರಲ್ಲಿ ನನಗೆ ಅಂಗದನ ಪಾತ್ರ ಇರ್ಬೋದು. ಆದರೆ ಯಕ್ಷಗಾನದ ವಸ್ತ್ರವಿನ್ಯಾಸ ಏನಿದೆಯೋ ಆ ವಸ್ತ್ರವಿನ್ಯಾಸದವನ್ನು ದೊಡ್ಡ ಪ್ರಮಾಣದಲ್ಲಿ ಇರೋದನ್ನು ಕಡಿತಗೊಳಿಸಿ ಆ ಪಾತ್ರಕ್ಕೆ ಪೋಷಕವಾಗಿ ಯಾವ ರೀತಿಯಲ್ಲಿ ಜೋಡಿಸ್ಬೋದು ಅನ್ನೋದನ್ನು ಒಂದು ಚಾಲೆಂಜ್ ನನಗೆ ಕೊಟ್ಟರು. ಹಾಗಾಗಿ ನಾನಲ್ಲಿ ನನಗೆ ಗೊತ್ತಿರುವ ಯಕ್ಷಗಾನದ ಮುಖವರ್ಣಿಕೆಯ ಅನುಭವ, ಜೊತೆಗೆ ಈ ಅಟ್ಟೆಯನ್ನು ಸಣ್ಣದಾಗಿ ಕಟ್ಟೋದು, ಜೊತೆಗೆ ಮುಂದಲೆ ಕಟ್ಟೋದು ಅಂತ ಹೇಳ್ತಾರೆ ಅಂಥದ್ದು, ಆಮೇಲೆ ಮುಡಿ ಕಟ್ಟೋದು, ಆಮೇಲೆ ಒಂದಷ್ಟು ಉಲ್ಲನ್ನು ದಾರಗಳ ಸಹಾಯದಿಂದ ವಾಲಿ ಮತ್ತು ಸುಗ್ರೀವರವರಿಗೆ ಗಡ್ಡ ಮಾಡೋದು, ಇದನ್ನೆಲ್ಲ ನಾನೇ ಮಾಡಿದೆ. ನಾನೇ ಆ ತಾಲೀಮಿನ ಸಂದರ್ಭದಲ್ಲಿ ಅದನ್ನು ಬದಿಗೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಿದ್ದೆ. ಹಾಗಾಗಿ ಆ ನಾಟಕ ನನಗೆ ಒಂದು ಒಳ್ಳೆಯ ಅನುಭವ ಕೊಡ್ತು. ನನ್ನ ಯಕ್ಷಗಾನದ ಅನುಭವ ತೊಡಸ್ಕೊಳ್ಳಿಕ್ಕೂ ಆಯಿತು. ಹೊಸದಾಗಿ ನನಗೆ ಸಂಸ್ಕೃತ ನಾಟಕ ಆಗಿರೋದ್ರಿಂದ ಅಲ್ಲಿ ಮತ್ತು ಕುಡಿಯಾಟಮು ಮತ್ತು ಕಥಕ್ಕಳಿಯಂತಹ ಒಂದು ಕಲೆಯ ಒಂದು ಮೂಲ ಸತ್ವ, ಅದು ಸ್ವಲ್ಪ ಬೇಸಿಕ್ ಆಗಿ ಅದನ್ನ ಕೆಲವೊಂದಷ್ಟು ಆಂಗಿಕ ಚಲನೆಗಳನ್ನ ಅವರು ನನಗೆ ರೂಢಿಸಿಕೊಟ್ರು. ಅದ್ರ ಮೂಲಕ ಆ ಪಾತ್ರವನ್ನು ಮಾಡಿದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಾನು ಅದರಲ್ಲಿ ನನ್ನ ಅನುಭವದ ಕೊಡುಗೆಯನ್ನ ಆ ನಾಟಕಕ್ಕೆ ಕೊಡ್ಲಿಕ್ಕೆ ಆಯ್ತು ಅಂತ ಹೇಳ್ಬೋದು.
ನೀವೀಗ ಯಕ್ಷಗಾನ ಕಲಾವಿದರಾಗಿ ನೀನಾಸಂ ಸೇರ್ಕೊಂತೀರಾ, ಮತ್ತೆ ಅಲ್ಲಿ ಎಲ್ಲಾ ಪ್ರಕಾರದ ನಾಟಕಗಳು ನೀವು ಕಲಿತಾ ಹೋಗ್ತೀರಾ?
ಖಂಡಿತ. ಆ ವರ್ಷ ಹೌದೌದೌದು.
ಎಲ್ಲಾ ರೀತಿ ಟ್ರೈನಿಂಗ್ಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ.
ಬರೀ ಯಕ್ಷಗಾನ, ಒಂದು ಯಕ್ಷಗಾನ ಆಯ್ತು, ಶೂರ್ಪನಖ ವಿವಾಹ, ಆಮೇಲೆ ಈ ನಾಟಕ ಆಯ್ತು, ಯಾವುದು ವಾಲಿವದಾಂಕಂ. ಇವೆರಡೂ ಸ್ವಲ್ಪ ಯಕ್ಷಗಾನಕ್ಕೆ ಹತ್ರವಾಗಿ ಇದ್ವು. ಆದರೆ ನಂತರ ಬಂದಿರೋ ನಾಟಕಗಳೆಲ್ಲ ಬೇರೆ ಬೇರೆ ಥರದ್ದವೇ ಇದ್ವು. ಅಂದ್ರೆ ರಿಯಲಿಸ್ಟಿಕ್, ಅಂದ್ರೆ ವಾಸ್ತವ ಶೈಲಿಯ ನಾಟಕಗಳು. ಆಂಟನ್ ಚೆಕಾವುದವರ ಅಂಕಲ್ ವಾನ್ಯ ಅನ್ನೋದನ್ನ ಅಲ್ಲಿಯ ಪ್ರಿನ್ಸಿಪಾಲರಾಗಿದ್ರು ಅವರು ಆಗ, ನಮ್ಮ ಗುರುಗಳು CR ಜಂಬೆಯವರು. ಆ ನಾಟಕದಲ್ಲಿ ನನಗೆ ಪಾತ್ರ ಕೊಟ್ಟಿರಲಿಲ್ಲ. ಸ್ಟೇಜ್ ಮ್ಯಾನೇಜರ್ ಆಗಿ ನಾನೆಲ್ಲ ಅಬ್ಸರ್ವ್ ಮಾಡಬೇಕಾಗಿತ್ತು. ಯಾಕೆಂದ್ರೆ ಸ್ವಾಭಾವಿಕವಾಗಿ ನಾನು ಯಕ್ಷಗಾನದ ವಲಯದಿಂದ ಹೋದವನು. ಈ ಸರಳತೆಯ ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ ನಿಮಗೆ ಒಂದು ಸಾಮಾಜಿಕ ಕಥೆ ಅಂತ ಆದರೂ ಕೂಡ ಅದರಲ್ಲಿ ತೀರಾ ವಾಸ್ತವವಾದಿಯಾಗಿ ಹೋದಾಗ ಎಷ್ಟು ನಾವು ಆಂಗಿಕ ಚಲನೆಗಳನ್ನು ಕಡಿಮೆ ಮಾಡಬೇಕಾಗತ್ತೆ, ಮತ್ತೆ ಆ ಕಥೆ ಮತ್ತು ಅಲ್ಲಿಯ ಸನ್ನಿವೇಶಕ್ಕೆ ಸಹಜವಾಗಿ ಇರೋದನ್ನು ಕಲಿಬೇಕಾಗತ್ತೆ. ಅದು ಯಕ್ಷಗಾನದಿಂದ ಹೋದವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತೆ ನನಗಿಂತ ಬೇರೆ ವಿದ್ಯಾರ್ಥಿಗಳು ಇದ್ರಲ್ಲ, ಅವರಿಗೆ ಹಿಂದಿನ ಸಂದರ್ಭಗಳಲ್ಲಿ ಹೆಚ್ಚು ಅವಕಾಶ ಆಗದೇ ಇರೋದ್ರಿಂದ ಅಲ್ಲಿನ ಉಳಿದ ನನ್ನ ಸ್ನೇಹಿತರಿಗೆ ಅವಕಾಶ ಕೊಟ್ಟರು. ಆಗ ಒಂದು 3 ತಿಂಗಳ ಹೆಚ್ಚು ಕಡಿಮೆ ನಾನು ಸ್ಟೇಜ್ ಮ್ಯಾನೇಜರ್ ಕೆಲಸನೇ ಮಾಡಿಕೊಂಡು ನಿರ್ದೇಶಕರ ಜೊತೆಗೆ, ಅಂದರೆ ಸ್ಟೇಜಿನ ಎದುರುಗಡೆ ಕೂತು ಅವರೆಲ್ಲರ ಅಭಿನಯವನ್ನು ನೋಡ್ತಾ ಹೇಗೆ ಕಟ್ತಾರೆ ನಾಟಕನ, ವಾಸ್ತವ ಶೈಲಿ ನಾಟಕ ಅಂದರೆ ಎಷ್ಟು ಕಷ್ಟ ಇದೆ ಅದು, ಮತ್ತೆ ಅದು ಮಾಡ್ತಾ ಮಾಡ್ತಾ ಹೋದಾಗೆ ಅದು ಎಷ್ಟು ಚಂದ ನಮಗೆ ತಟ್ತದೆ, ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳಿಕ್ಕಾಯ್ತು.
ಒಂದು ನಿರ್ದೇಶನದಲ್ಲೂ ಕಲಿಯುವಂತ ಅವಕಾಶ ಸಿಗ್ತಾ ಆ ಸಂದರ್ಭದಲ್ಲಿ ನಿಮ್ಗೆ?
ಅದು ಪ್ರತ್ಯೇಕ ನಮಗಾಗಿ ಅದೇನು ಮಾಡೋದಿಲ್ಲ ಅವರು. ಆದರೆ ನಮಗೆ ತಾಳ್ಮೆ ಇದ್ರೆ ನಾವು ಅದರಲ್ಲಿ ಅವರು ನಾಟಕವನ್ನ ಕಟ್ಟುವ ರೀತಿಯಲ್ಲಿ ನಾವು ತೊಡಗಿಸ್ಕೊಂಡ್ರೆ ಮನಸ್ಕೊಟ್ಟು ಆಗ ಒಂದು ಅನುಭವ ಸಿಗ್ತದೆ. ಆದರೆ ಅದೇ ಕೊನೆ ಅಂತಲ್ಲ, ನಿರ್ದೇಶನ ಮಾಡುವುದಕ್ಕೆ ಸಾಕಷ್ಟು ಅನುಭವಗಳು ಬೇಕು, ಓದಬೇಕು, ಮತ್ತೆ ಬೇರೆ ಬೇರೆ ನಾಟಕಗಳನ್ನು ನೋಡಬೇಕು. ಆಗ ನಾನು ನಿರ್ದೇಶಕ ಆಗಿ ಹೊರಗೆ ಹೊಮ್ಮಿರಲಿಲ್ಲ. ಒಂದು 8 ವರ್ಷ ಕಾಲ ಹೆಚ್ಚು ಕಡಿಮೆ ನಾನು ಹೆಚ್ಚು ನಿರ್ದೇಶನಕ್ಕೆ ಕೈ ಹಾಕಿರಲಿಲ್ಲ. ನನಗೆ ಅಭಿನಯ ಮಾಡುವ ಅವಕಾಶವೇ ಜಾಸ್ತಿ ಸಿಕ್ಕಿತ್ತು.
ನೀನಾಸಂದಲ್ಲಿ ಸುಮಾರು 1 ವರ್ಷಗಳ ಕಾಲ ಟ್ರೈನಿಂಗ್ ತಗೊಂತೀರಾ. ಅಲ್ಲಿ 1 ವರ್ಷಗಳ ಕಾಲ ನಿಮ್ಗೆ ಯಾವ ರೀತಿ ಜೀವನ ಇತ್ತು ಅಲ್ಲಿ, ಹೇಗೆ ಅಲ್ಲಿನ ಊಟ ಇರ್ಬೋದು, ಅಲ್ಲಿನ ವ್ಯವಸ್ಥೆ ಇರ್ಬೋದು, ಈಗಿನಕ್ಕೂ ಆಗಿದ್ದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಏನಾದ್ರು ಹೇಳ್ಬೋದಾ?
ಖಂಡಿತ. ಈಗ ಅಲ್ಲಿ ದೊಡ್ಡದಾದಂಥ ಲೈಬ್ರರಿ ಇದೆ. ಆಮೇಲೆ ಮಹಿಳೆಯರಿಗೆ ಪುರುಷರಿಗೆ ಪ್ರತ್ಯೇಕ ಹಾಸ್ಟೆಲ್ ಇದೆ. ಆಮೇಲೆ ಊಟ ತಿಂಡಿಗೆ ಹಾಸ್ಟೆಲ್ ಅವಾಗಲೂ ಇತ್ತು. ಒಂದೇ ಕಟ್ಟಡದ ಆವರಣದೊಳಗೆ ಇರಲಿಲ್ಲ, ಬೇರೆ ಬೇರೆ ಕಡೆಗಿತ್ತು. ನಮಗೆ ಸ್ವಲ್ಪ ನೀನಾಸಂ ರಂಗಮಂದಿರದಕ್ಕಿಂತ ಸ್ವಲ್ಪ ದೂರದಲ್ಲಿ ವಿಶ್ವನಾಥ್ ಭಟ್ ಅಂತ ಅವರು ಅವರ ಒಂದು ಮನೆಯಲ್ಲಿ ವಸತಿ ವ್ಯವಸ್ಥೆ ಕೊಟ್ಟಿದ್ರು. ಆದರೆ ನೀನಾಸಂನಲ್ಲಿ ಈಗಲೂ ಅಷ್ಟೇ ಆವಾಗಲೂ ಅಷ್ಟೇ ಇರೋ ವ್ಯವಸ್ಥೆ ಒಳಗಡೆ ನಾವು ಹೊಂದ್ಕೊಂಡು ಅಲ್ಲಿ ಇರಬೇಕು. ಆಗ ಈಗಿನಷ್ಟು ವ್ಯವಸ್ಥೆ ಇಲ್ಲದೆ ಹೋದ್ರು ವಿದ್ಯಾರ್ಥಿಗಳಿಗೆ ತೀರಾ ತೊಂದರೆ ಆಗುವಂತ ಸಂದರ್ಭ ಏನು ಇರಲಿಲ್ಲ. ನಾವು ಬೋರ್ವೆಲ್ಲಲ್ಲೂ ಸ್ನಾನ ಮಾಡಿದ್ದಿದೆ. ಹಾಗಂತ ಬಾತ್ರೂಮ್ ಅಲ್ಲಿತ್ತು, ಕ್ಲಾಸ್ ರೂಮ್ ಪಕ್ಕ, ನೀನಾಸಂ ಸ್ಟೇಜ್ ಪಕ್ಕ, ಅಲ್ಲೂ ಬಂದು ನೀವು ಸ್ನಾನ ಮಾಡ್ಬೋದು, ಗೀಸರ್ ಬೇಕಾದ್ರು ಇದೆ ಅಂತ ಹೇಳ್ತಿದ್ರು. ನಾವೆಲ್ಲ ಏನ್ ಮಾಡ್ತಿದ್ವಿ, ಹಳ್ಳಿಯಿಂದ ಹೋದವರು, ನಮ್ಗೇನು ಅಷ್ಟೊಂದು ವ್ಯವಸ್ಥೆ ಬೇಕಾಗಿರಲಿಲ್ಲ. ಬೆಳಗ್ಗೆ ಮುಂಚೆ ನಾನು ಬೋರ್ವೆಲ್ ಹೊಡೆದು ಬಕೆಟ್ ಇಟ್ಕೊಂಡು ಸ್ನಾನ ಮಾಡಿ ಹೋಗ್ತಿದ್ದೆ. ಮತ್ತೆ ಉಳಿಲಿಕ್ಕೆ ನಾವು ಮನೆಯಿಂದ ಕೆಲವೊಂದಷ್ಟು ವಸ್ತುಗಳನ್ನು ತಗೊಂಡು ಹೋಗ್ತಿದ್ವಿ. ಹಾಸಿಗೆ ವ್ಯವಸ್ಥೆಗಳನ್ನು ಅಲ್ಲೇನು ವಿಶೇಷವಾದ್ದು ಕೊಟ್ಟಿರಲಿಲ್ಲ. ವಿದ್ಯಾರ್ಥಿ ಜೀವನಕ್ಕೆ ಏನು ಬೇಕೋ ಅದಕ್ಕೇನು ಕೊರತೆ ಇರಲಿಲ್ಲ.
ಈಗ ಒಂದು ವರ್ಷಗಳ ಕಾಲ ನೀವು ಇದ್ದಾಗ ನಿಮ್ಮಲ್ಲಿ ಅಲ್ಲಿ ಏನು ಫೀಸ್ ಯಾವ ರೀತಿ ತಗೊಂತಿದ್ರು ಅವಾಗ?
ಇಲ್ಲ, ಖಂಡಿತ ಅವಾಗ ಸ್ವಲ್ಪನೂ ಫೀಸ್ ನಮ್ಮ ಹತ್ರ ತಗೊಂಡಿರ್ಲಿಲ್ಲ.
ಫ್ರೀಯಾಗಿ ನಿಮ್ ಟ್ರೈನಿಂಗ್ ಕೊಟ್ಟಿರ್ತಾರೆ, ಊಟ ಎಲ್ಲ ವ್ಯವಸ್ಥೆನೂ ಫ್ರೀಯಾಗಿ ಮಾಡಿರೋದು.
ಹೌದೌದು, ಹೌದು, ಫ್ರೀಯಾಗಿ ಕೊಡ್ತಿದ್ರು. ಅದಕ್ಕೇನೋ ಅವರು ಗೌರ್ಮೆಂಟಿಂದ ಸ್ಕಾಲರ್ಶಿಪ್ ಅಂತ ತಗೊಂಡು ಮಾಡ್ತಿದ್ರು. ಅದು ಊಟಕ್ಕೆ ನಮ್ಗೆ ಕೊಡೋ ದುಡ್ಡು ಬದಲು ನಮ್ಗೆ ಊಟ ಹಾಕ್ತಿದ್ರು. ಈಗಲೂ ಆ ವ್ಯವಸ್ಥೆ ಮುಂದುವರೆದಿದೆ, ಬಟ್ ಈಗೇನೋ ಫೀಸ್ ಎಲ್ಲ ಇದೆ ಅದಕ್ಕೆ. ಆವಾಗ ಆ ವ್ಯವಸ್ಥೆ ಇರಲಿಲ್ಲ, ಕಂಡಿರ್ತಿದ್ರು.
ಎಲ್ಲ ಫ್ರೀಯಾಗಿ ನಿಮ್ಗೆ ಟ್ರೈನಿಂಗ್ ಕೊಡ್ತಾ ಇದ್ರು
ನಮಗೆ ಸ್ವಲ್ಪ ಆವಾಗ ಖರ್ಚಿಗೆ ಬೇಕಾಗಿತ್ತಲ್ಲ, ಈಗ ಪೇಸ್ಟು, ಬ್ರಷು, ಸೋಪು ಇಂಥದ್ದಕ್ಕೆ ನಮ್ಮ ಸ್ವಂತ ಖರ್ಚಿಂದ ನಾವು ಮಾಡಬೇಕಾಗಿತ್ತು.
ಅಂತ.
ಅದಕ್ಕೂ ಕೆಲವು ಸರಿ ನಮ್ಗೆ ತುಟ್ಟಿ ಆಗ್ತಿತ್ತು. ಅಂದ್ರೆ ನಮ್ಮ ಮನೆಯಿಂದ ನಾವು ಬಹಳಷ್ಟು ತಗೊಂಡು ಹೋಗಿ ಖರ್ಚು ಮಾಡಿಕೊಂಡು ಅದೊಂಥರ ಬೇರೆ ಥರ ಕಾಲೇಜು ಲೈಫು ಬೇರೆ ಥರದಲ್ಲಿ ಎಂಜಾಯ್ ಮಾಡೋ ಹಂಗೆ ಇರಲಿಲ್ಲ. ಭಾಳ ಸ್ಟ್ರಿಕ್ಟಾಗಿ ಎಜುಕೇಶನ್ ಇತ್ತು. ಬೆಳಗ್ಗೆ 6 ಗಂಟೆಗೆ ಎದ್ದರೆ 7 ಗಂಟೆಯಿಂದ ಯೋಗ ಕ್ಲಾಸು, ಆಮೇಲೆ 9 ಗಂಟೆವರೆಗೆ ಈ ಥರದ್ದು ಫಿಸಿಕಲ್ ಆ್ಯಕ್ಟಿವಿಟೀಸು ಕ್ಲಾಸ್ಗಳು ನಡೀತಾ ಇದ್ವು. ಆಮೇಲೆ ಥಿಯರಿ ಕ್ಲಾಸ್ಗಳು, ಮತ್ತೆ ಮಧ್ಯಾಹ್ನ ಆ್ಯಕ್ಟಿಂಗ್ ಕ್ಲಾಸು, ಸಂಜೆಗೆ ಮತ್ತೆ ಲೈಬ್ರರಿ, ಮತ್ತೆ ಪ್ರಧಾನವಾದಂಥ ಯಾವುದೋ ಒಂದು ನಾಟಕ ಅಭ್ಯಾಸ ಇರ್ತಿತ್ತು 6ರಿಂದ 9ರ ತನಕ. ಹೀಗೆ ಅಲ್ಲಿ ಬ್ಯುಸಿ ಶೆಡ್ಯೂಲೇ ಆಗಿರ್ತಿತ್ತು. ನಮ್ಗೆ ಬೇರೆ ಯಾವುದಕ್ಕೂ ಗಮನ ಕೊಡೋದಕ್ಕೆ ಅವಕಾಶ ಇರಲಿಲ್ಲ. ಮತ್ತೆ ಮನಸ್ಸಿಗೆ ಬಂದಂಗೆ ನಮ್ಗೇನೋ ಒಂದು ಸಣ್ಣ ಪುಟ್ಟ ಕಾಯಿಲೆ ಆಯಿತು, ನಾವು ಮನೆಗೆ ಬಂದು ಹೋಗ್ತೇನೆ ಅನ್ನೋ ಅವಕಾಶ ಇರಲಿಲ್ಲ. ಏನೇ ಇದ್ರೂ ಅಲ್ಲೇ ಡಾಕ್ಟರ್ ಮನೆಗೆ ಹೋಗಿ ಔಷಧ ತಗೊಂಡು ಮತ್ತು ಅಲ್ಲೇ ಸರಿ ಮಾಡಿಕೊಂಡು ಮತ್ತೆ ಜಾಯ್ನ್ ಆಗಬೇಕಾಗಿತ್ತು. ಆ ಥರದ ಶಿಸ್ತಿನ ವ್ಯವಸ್ಥೆ ಒಳಗಡೆನೆ ನಮಗೆ ಒಂದು ವರ್ಷದ ಟ್ರೈನಿಂಗ್ ನಾವು ಮುಗಿಸಿದ್ದೇವೆ.